ಈಗ GBA ಮಾಡಾದ್ಮೇಲೆ GBA ಜೊತೆ ಜೊತೆಗೆ ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ ಕೂಡ ಜಾಸ್ತಿ ಇದೆ. ಬೆಂಗಳೂರಿಗೆ ಪ್ರಮುಖವಾಗಿ ಈ ಮೂಲಭೂತ ಸೌಕರ್ಯ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬೆಂಗಳೂರು ಪರಿಸ್ಥಿತಿ ಹೇಗಾಗೋಗಿದೆ ಅಂದರೆ ಪ್ರತಿ ಸಲ ಒಂದಲ್ಲ ಒಂದು ಕಾಮಗಾರಿ ನಡೀತಾ ಇರುತ್ತೆ, ಎಲ್ಲೋ ಒಂದು ಕಡೆಗೆ ಸಮಸ್ಯೆ ಇದ್ದೇ ಇರುತ್ತೆ. ಅದರಲ್ಲೂ ಈ ಗುಂಡಿ ಸಮಸ್ಯೆ ತುಂಬ ದೊಡ್ಡದಾಗಿದೆ. ನೀವು ಹೇಳಿದ್ರಿ ಈಗ ಆ್ಯಪೆಲ್ಲ ನಾವು ರೆಡಿ ಮಾಡಿದ್ದೀವಿ, ಫೋಟೋ ಹೊಡೆದು ಹಾಕ್ತೀವಿ. ಆದರೆ ನೀವು ಯಾವುದೇ ರಸ್ತೆಗೆ ಹೋಗಿ ಇವತ್ತು ಜನ ನಿಜಕ್ಕೂ ತುಂಬ ಕಷ್ಟದಲ್ಲಿರುವಂಥದ್ದು ಈ ಗುಂಡಿ ಮತ್ತು ರಸ್ತೆಗಳ ಬಗ್ಗೆ. ಅದ್ರ ಬಗ್ಗೆ ಯಾಕೆ ಇನ್ನೂ ಫಿಕ್ಸ್ ಶಾಶ್ವತವಾದ ಒಂದು ಪರಿಹಾರ ಕೊಡೋದಕ್ಕೆ ಆಗ್ತಾ ಅಲ್ವಾ ಸರ್?
ನೋಡಿ, ನಮ್ಮಲ್ಲಿ ಈಗಾಗಲೇ ನಾವು ವೈಟ್ ಟ್ಯಾಪಿಂಗ್ ರೋಡ್ನ ಸುಮಾರು ತೆಗೆದುಕೊಂಡಿದ್ದೀವಿ, ಸಾವಿರಾರು ಕಿಲೋಮೀಟ್ರ್ ಅಲ್ಲೇ ತೆಗೆದುಕೊಂಡಿದ್ದೀವಿ. ಈಗ 300 ಜಿಲ್ಲೆ ಕಿಲೋಮೀಟ್ರ್ ತೆಗೆದುಕೊಂಡಿದ್ದೀವಿ, ಮೊದಲಿಂದನೂ ಆಗ್ತಾಯಿದೆ. ಈಗ ಗುಂಡಿ ಮುಚ್ಚುವಂಥ ವ್ಯವಸ್ಥೆ ಕೂಡ ಈಗಾಗಲೇ 10,000ಕ್ಕೂ ಹೆಚ್ಚು. ಈಗ 4,600 ಜನನೇ ವಾಲಂಟಿಯರಾಗೆ ಪೊಲೀಸವ್ರಿಗೂ ಹೇಳಿದ್ದೀವಿ, ನಿಮ್ಮ ನಾಗರಿಕರು ಬಿಟ್ಬಿಡಿ, ರಾಜಕೀಯದವ್ರು ಬಿಟ್ಬಿಡಿ, ನೀವು ಕೂಡ ನಿಮ್ಗೆ ಎಲ್ಲೆಲ್ಲಿ ಸರಿ ಇಲ್ಲ ಅಂತೇಳಿ ತಿಳಿಸಿ ಅಂತ ಹೇಳಿದ್ದೀವಿ. ಅವರು ನಮಗೆ ವಾರಕ್ಕೆ 2 ಕಾಗದ ಎಲ್ಲೆಲ್ಲಿ ಅವ್ರು ಐಡೆಂಟಿಫೈ ಮಾಡ್ತಾರೆ, ಅವ್ರು ಕಾನ್ಸ್ಟೇಬಲ್ ಹೋಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ ತಿಳಿಸ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ತಿಳಿಸ್ತಾರೆ, ಅವರು ನಮಗೆ ಕಮಿಷನರ್ ಮುಖಾಂತರ ಲೆಟ್ರ್ ಬರೀತಾ ಇದ್ದಾರೆ. ಈಗ ರೀಸೆಂಟಾಗಿ 4,600 ಇತ್ತು, ಆ್ಯಕ್ಚುಲಿ 10,000 ಇತ್ತು, ಆಮೇಲೆ 6,000 4,600ಗೆ ಬಂತು. ಇನ್ನು ಈಗ 3,800 ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೂ ಅದು ಆ್ಯಡ್ ಆಗ್ತಾ ಇರ್ತದೆ. ನಾನು ಡೆಲ್ಲಿಲೂ ನೋಡಿದ್ದೀನಿ, ಬಾಂಬೆಲಿ ನೋಡಿದ್ದೀನಿ, ಚೆನ್ನೈಲಿ ನೋಡಿದ್ದೀನಿ. ಕೆಲವು ಮೇನ್ ರೋಡ್ಗಳು ಸುಮಾರಾಗಿರ್ಬೋದು, ಬೇರೆ ಕಡೆ ಎಲ್ಲ ಗುಂಡಿಗಳಿದೆ. ಅದು ಮಳೆ ಬರ್ತದೆ, ವೆಹಿಕಲ್ಲು ದೊಡ್ಡ ವೆಹಿಕಲ್ಸು ಸ್ವಲ್ಪ ಒಂದು ಜರ್ಕ್ ಕೊಡೋ ತಕ್ಷಣ ಗುಂಡಿ ಓಪನ್ ಆಗ್ತದೆ. ಹಂಗಂತ ನಾವು ಎದುರ್ಕೊಂಡು ಹೋಗೋಕ್ಕಾಗಲ್ಲ, ಇದನ್ನು ಮುಚ್ಚಲೇಬೇಕು, ನಮ್ಮ ಡ್ಯೂಟಿ ಅದು. We are doing it. ಅದಕ್ಕೆ ನಾವು ವ್ಯವಸ್ಥೆ ಮಾಡಿ 5-6 ಗ್ರೂಪ್ಗಳನ್ನ ಮಾಡಿ ಇದಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ. ಗುಂಡಿನೂ ಹಾಕ್ತಾಯಿದ್ದೀವಿ ಹೊಸ. ಈಗ ಚೀಫ್ ಮಿನಿಸ್ಟ್ರು ಮೊನ್ನೆ ಒಂದೊಂದು ಕ್ಷೇತ್ರಕ್ಕೆ ಕೆಲವ್ರಿಗೆ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಈಗ ನಾವು ದುಡ್ಡು ಕೊಡ್ತಾಯಿದ್ದೀವಿ ಅವ್ರಿಗೆ. ಕೆಲವ್ರಿಗೆ 50 ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ, ಕೆಲವ್ರಿಗೆ 25, 30 ಕೊಡ್ತಾಯಿದ್ದೀವಿ, ಈ ರೀತಿ ಕೊಡ್ತಾಯಿದ್ದೀವಿ. ಅವ್ರಿಗೆ ಹೇಳಿದ್ದೀವಿ, ನೀವು ಬೇರೆ ಏನು ಮಾಡೋಕ್ಕೆ ಹೋಗ್ಬಿಡಿ, ಬರೀ ರೋಡೇ ತೊಗೊಳ್ಳಿ ಅಂತ ಹೇಳಿದ್ವಿ. RTL roads, interior roads, main road ನೀವು ಮುಟ್ಟಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ವಿ. ಮೇನ್ ರೋಡ್ನ ನಾವು ಬೇರೆ ಮಾಡ್ತೀವಿ, ನಾವು ನೀವು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನೀವು ಸರಿ ಮಾಡಿ ಅಂತ ಹೇಳ್ತೀವಿ. ಅದನ್ನು ಅವ್ರು ಮಾಡಬೇಕು. ನೀವು ಬೇರೆದಕ್ಕೆಲ್ಲ ನೀವು ಬಿಲ್ಡಿಂಗ್ಗೆ ಅದಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊಳ್ಳೋಕೆ ಹೋಗ್ಬಿಡಿ, ಫಸ್ಟು ನೀವು ಇದನ್ನು ಮಾಡಿ ಅಂತ ಹೇಳಿ ಚೀಫ್ ಮಿನಿಸ್ಟರ್ ಕೂಡ ಮೊನ್ನೆ ಮೀಟಿಂಗ್ ಮಾಡಿ ನಾನೇ ಅದಕ್ಕೆ ಮಧ್ಯವಯಸ್ಕ ನಿಂತ್ಕೊಂಡು ಅವ್ರಿಗೆ ಸಪ್ರೇಟಾಗಿ ಹಣ, ನಮ್ಮ ಹಳ್ಳೀಲಿ ಹೆಂಗೆ 50 ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ವಾರ್ಡ್ ಶಾಸಕರಿಗೆ, ಇಲ್ಲೂ ಕೂಡ ಕೊಡಬೇಕು, ಅಪೋಸಿಷನ್ ಪಾರ್ಟಿಗೂ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮಿಕ್ಕಿದ್ದು ನಾನು ಕೂಡ ಹಿಂದೆಲ್ಲ ಹಂಚಿದ್ದೀನಿ, ಈಗೂ ಕೂಡ ಕೆಲಸ ನಾವು ಮಾಡ್ತೀವಿ.
ಸರಿ, ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ TV9 ಕೂಡ ಒಂದು ನಿರಂತರವಾಗಿ ಅಭಿಯಾನ ಮಾಡ್ತು, ಏನು ರೋಡ್ ಗುರು ಅಂತ. ನಾವು ಪ್ರತಿ ಸಲ ಹೋದಂಥ ಸಂದರ್ಭದಲ್ಲಿ ಜನ ಹೇಳ್ತಾ ಇರುವಂಥ ಕಂಪ್ಲೇಂಟ್ ಅಂದರೆ, ಸರ್ ಇವತ್ತು ಬರ್ತಾರೆ ಗುಂಡಿ ಮುಚ್ತಾರೆ, ಬಟ್ ಅವ್ರು ಹೋಗಾಗ ಒಂದೇ ವಾರದಲ್ಲಿ ಯಾವುದೋ ಒಂದು ಟ್ರಕ್ ಬಂದರೆ, ಯಾವುದೋ ಒಂದು ಲಾರಿ ಬಂದರೆ ಮತ್ತೆ ಅದೇ ಪರಿಸ್ಥಿತಿ ಇದೆ ಅಂತ. ನೀವು ಅನೇಕ ಕಡೆ ಈ ಅಭಿಯಾನ ಆದಮೇಲೆ ನೀವು ಕೂಡ ಹೋಗಿ ನೋಡಿದ್ದೀರಿ. ಸಮಸ್ಯೆ ಇರುವಂಥದ್ದು ಅಂದರೆ ಸರ್, ಈಗ 10,000ದಿಂದ 3,000ಕ್ಕೆ ಬಂದಿರ್ಬೋದು, ಮತ್ತೆ 10,000 ವಾಪಸ್ ಹೋದ್ರಲ್ಲಿ ಅಥವಾ ಮತ್ತೆ ಇನ್ನೊಂದು ಸಮಸ್ಯೆ ಆಗಿರುತ್ತೆ. ಇದಕ್ಕೆ ಈ ರಸ್ತೆಗೆ ಶಾಶ್ವತವಾಗಿ ಫಿಕ್ಸಿಂಗ್ ಆಗ್ತಾ ಇಲ್ಲ ಅಂತ.
ಶಾಶ್ವತ ಪರಿಹಾರ
ಈ ರಸ್ತೆ ಗುಂಡಿ ಅನ್ನೋದು ಕಾಂಗ್ರೆಸ್ ಸರ್ಕಾರದಿಂದಲ್ಲ, ಹಿಂದೆ 20 ವರ್ಷದಿಂದನೂ ಸಮಸ್ಯೆ ಇದೆ.
ನೋಡಿ, ಈ ಬೆಂಗಳೂರಲ್ಲಿ ಮೇಜರ್ ಇಶ್ಯೂ ಮೂರು ಮೇಜರ್ ಇಶ್ಯೂ. ಒಂದು ಕಸ, ಒಂದು ಗುಂಡಿಗಳು, ಮೂರನೇದು ಟ್ರಾಫಿಕ್. ಈ ಮೂರು this are the very major challenging jobs. ಇನ್ನೊಂದು ಬೇರೆ, ಅದು ಅಡ್ಮಿನಿಸ್ಟ್ರೇಷನ್ದು ಬೇರೆ, ನಾನು ಅದನ್ನೆಲ್ಲ ಹೇಳ್ತೀನಿ. ಈ ಮೂರೂ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇದೊಂದು ದೊಡ್ಡ ಮಾಫಿಯಾ ಇದೆ. ಈ ಕಸ ವಿಚಾರದಲ್ಲೇ ಕೋರ್ಟ್ಗಳನ್ನ ಮಿಸ್ಯೂಸ್ ಮಾಡಿಕೊಂಡು, ಕೋರ್ಟ್ಗೆ ಬಿಸ್ಕೆಟ್ ಮಾಡಿಕೊಂಡು, BJP government ಇರ್ಬೋದು, ನಮ್ಮ ಗೌರ್ಮೆಂಟಲ್ಲಿ ಹಾಕೋಕ್ಕೆ ಬಿಡಲಿಲ್ಲ, ದೊಡ್ಡ ಮಾಫಿಯಾ. ಈಗ ನಾನು ಜಸ್ಟ್ ಸುಮ್ಮನೆ ಇದ್ದೀನಿ, ನಾನು ಸ್ವಲ್ಪ ದಿನ ಅಷ್ಟೇ, ನನಗೆ ಗೊತ್ತಿದೆ ಯಾವ ಮಾಫಿಯಾನ ಹೆಂಗೆ ಕಟ್ ಮಾಡಬೇಕು ಅಂತೇಳಿ. ಅವ್ರು ಯಾರು ಹೇಳ್ತಾರೆ 15,000 ಕೋಟಿ ಹೊಡೆದ್ಬಿಟ್ಟವನಂತ, ಯಾರೋ ಒಂದಷ್ಟು ಜನ ಎಲ್ಲ ತಗ್ಗಳು ಎಲ್ಲ ಹೋಗಿ, ಕೆಲವರೆಲ್ಲ ಇದ್ದಾರೆ, ಅವರೆಲ್ಲ ಹೋಗಿ ದಳದ ನಾಯಕರುಗಳನ್ನೆಲ್ಲ ಕರ್ಕೊಂಡೋಗಿ ಮಾಡಿ ಫೋಟೋ ಇಡ್ಸ್ಕೊಂಡು ಬಂದರು. ಇನ್ನು ಅವ್ರಿಗೆ ಇನ್ನೂ ನನ್ನ ಅಸ್ತ್ರಗಳನ್ನ ಪ್ರಯೋಗ ಮಾಡಿಲ್ಲ, ಇನ್ನು ಮುಂದಕ್ಕೆ ಅದಕ್ಕೆ ಮಾಡ್ತೀನಿ. ಈ ಕೋರ್ಟ್ಗಳೆಲ್ಲ ಆಗ್ತಾಯಿದೆ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ I know how to cut their tail. ಈ ಬೆಂಗಳೂರು ನಗರಕ್ಕೆ ಇದೊಂದು ದೊಡ್ಡ ಮಾಫಿಯಾ ಕಸದ ವಿಚಾರದಲ್ಲಿ, ಜಾಗಗಳಿಗೆ ಹಾಕೋಕ್ಕೆ ಮತ್ತೊಂದು ಅವ್ರ ಲೆಕ್ಕ, ಅವ್ರ ವೆಹಿಕಲ್ಲು, ಇವೆಲ್ಲ ಭಾಳ ದೊಡ್ಡ ಇಶ್ಯೂಸ್ ಇದೆ. ಆದರೆ ಒಂದೇ ಸತಿ ಇದು ಆಗಲ್ಲ. ನಾನು I am already on the job. ಎರಡನೇದು ಈ ಗುಂಡಿ ವಿಚಾರ, ರೋಡಿನ ವಿಚಾರ. ಮೇಜರ್ ರೋಡ್ಸ್ ಎಲ್ಲ ನಾವು ತೆಗೆದುಕೊಂಡಿದ್ದೀವಿ, ಮೇಜರ್ ರೋಡ್ಸ್ ಎಲ್ಲ ಕೆಲವೆಲ್ಲ ತೆಗೆದುಕೊಂಡಿದ್ದೀವಿ. ಮೇಯ್ನ್ ವಾರ್ಡ್ ರೋಡು, ಅದಕ್ಕೆ ಈಗ ಒಂದು ಪರಿಹಾರ ಕಂಡುಹಿಡಿದಿದ್ದೀವಿ. ಈಗ ನಮ್ಮ ಆಫೀಸರ್ಸ್ಗೂ ಬೆಳಗ್ಗೆ ಸಾಯಂಕಾಲ ಅವರೆಲ್ಲ ಡಿವೋಟ್ ಮಾಡ್ತಾಯಿದ್ದಾರೆ. ಆ ಟ್ರಾಫಿಕ್ ಏನಾಗಿದೆ ಅಂತಂದರೆ ವೆಹಿಕಲ್ಸ್ ಜಾಸ್ತಿ ಆಗ್ತಾಯಿದೆ, ವಿಪರೀತ ವೆಹಿಕಲ್ಸ್ ಆಗ್ತಾಯಿದೆ, ರೋಡ್ನ ವೈಡ್ನಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಸ್ಪೆಷಲ್ಲಾಗಿ 113 kilometre flyover, 46 kilometre double decker, almost 160 kilometre add ಆಗ್ತದೆ ರೋಡು ಡಬಲ್ ಮೇಲ್ಗಡೆ ಬೆಂಗಳೂರು ನಗರದಲ್ಲಿ ಆ್ಯಡ್ ಆಗ್ತದೆ. ಆಮೇಲೆ ಟನಲ್ 40 ಕಿಲೋಮೀಟ್ರಿಗೆ ನಾನು ಪ್ಲ್ಯಾನ್ ಆಗಿ, ಅದು ಒಂದು ದಿನಕ್ಕೆ ಆಗೋದಲ್ಲ. ಈಗ ಟನಲ್ ಕರೆದು ಬಿಟ್ಟಿದ್ದೀನಿ, ಟೆಂಡ್ರ್ ಕರೆದಿದ್ದೀನಿ, ಅವರೆಲ್ಲ ಕೆಲವರು ಟೈಮ್ ಕೇಳಿದ್ದಾರೆ. 17,000 ಕೋಟಿ ರೂಪಾಯಿ ಬೂಟ್ ಮಾಡ್ಲಂತ ನಾವು ಹೇಳ್ದೋ. ಬೂಟ್ ಮಾಡ್ಲಂತ ಹೇಳ್ಬೇಕಾದ್ರೆ ಅವರು ಫೈನಾನ್ಷಿಯಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಈಗ tunnel boring machine ನಾವು 13.5 14 ಕಿಲೋಮೀಟ್ರ್ 16 ಡಯಾಮೀಟ್ರ್ ಹೇಳಿದ್ದೀವಿ. ಅಂದರೆ 6 ವೆಹಿಕಲ್ ಹೋಗಬೇಕು, 3 ವೆಹಿಕಲ್ ಒಂದು ಕಡೆ, 3 ವೆಹಿಕಲ್ ಇನ್ನೊಂದು ಕಡೆ ಬರುವಂಥದ್ದು ಹೋಗಬೇಕು. ಅದು ಬರಬೇಕಾದ್ರೆ 1.5 ವರ್ಷ ಬೇಕು. ಇವತ್ತು ಆರ್ಡ್ರ್ ಕೊಟ್ಟರೆ ಚೈನಾಯಿಂದ ಇತ್ತು, ಚೈನಾ ಸ್ಟಾಪ್ ಆಗಿದೆ, ಜರ್ಮನಿಯಿಂದನೋ ಅಮೇರಿಕಾಯಿಂದನೋ ಆ ಮಿಷಿನ್ಸ್ ಬರಬೇಕು, ಟನಲ್ ಬೋರಿಂಗ್ ಮಿಷಿನು ಆ ಸೈಜ್ ಬರಬೇಕು, 1.5 ವರ್ಷ ಬೇಕು, ಅಷ್ಟರೊಳಗೆ ಬೇಕು. ಆ ಸ್ಲರಿ ತೆಗಿಬೇಕು, ಅಂಡರ್ಗ್ರೌಂಡ್ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕಾಗಲ್ಲ. ಲ್ಯಾಂಡ್ ಅಕ್ವಿಷನ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಯಾವುದೇ ರೋಡು ಅಂತ ರೋಡಲ್ಲಿ 20,000 ರೂಪಾಯಿ ಸ್ಕ್ವೇರ್ ಫೀಟ್ ಇದೆ. 20,000 ಅಂತಂದರೆ ಬಿಲ್ಡಿಂಗು ಗಿಲ್ಡಿಂಗ್ ಎಲ್ಲ ಸೇರಿ ಹೊಡೆಯೋಕ್ಕೂ ಆಗಲ್ಲ, 40,000 ಸ್ಕ್ವೇರ್ ಫೀಟ್ ಕಟ್ಟಬೇಕು. ಅದಕ್ಕೆ the alternate only was, ಈಗ ಅವತ್ತಿನ ಕಾಲದಲ್ಲೆಲ್ಲ ಲಂಡನ್ನು ಬೇರೆ ಬೇರೆ ಕಡೆ ಎಲ್ಲ ಅಂಡರ್ಗ್ರೌಂಡೇ ಇದೆ.
ಸರ್.